ಟ್ರೀಟ್ ಮಾಡುವಂತಹ ಜಾಗದಲ್ಲಿ ಯಾರೆಲ್ಲ ಇರ್ತಾರೆ ಅಂದರೆ ಸೇವೆ ಮಾಡುವಂಥ ಜಾಗದಲ್ಲಿ, ಅದು ಪೊಲಿಟಿಷಿಯನ್ ಆಗಿರ್ಬೋದು, ಡಾಕ್ಟರ್ಸ್ ಆಗಿರ್ಬೋದು, ಪೊಲೀಸ್ ಆಗಿರ್ಬೋದು, ಟೀಚರ್ಸ್ ಆಗಿರ್ಬೋದು, ತುಂಬ ತುಂಬ ಇಂಪಾರ್ಟೆಂಟ್ ಇವ್ರುಗಳಿಗಂತೂ ಬೇಕೇ ಬೇಕು. ಅವ್ರಿಗೆ ಬಂದರೆ ಜನಕ್ಕೂ ಅದನ್ನು ಸ್ಪ್ರೆಡ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಓಕೆ, ಸೊ ಸಂಶೋಧನೆ ದೃಢ ಮಾಡುತ್ತೋ, ಯೋಗ ಮಾಡೋದ್ರಿಂದ ನಮ್ಮ ಬಾಡಿ ಸ್ಟ್ರಕ್ಚರ್ ಕರೆಕ್ಟ್ ಆಗುತ್ತೆ, ಹಾಗೆ ಫ್ಲೆಕ್ಸಿಬಲ್ ಇರುತ್ತೆ ಆರೋಗ್ಯ. ಯೋಗಾಸನ ಮಾಡೋದ್ರಿಂದ ಶರೀರ ದೈಹಿಕ ಆರೋಗ್ಯ ಹೇಗೆ ದೃಢವಾಗುತ್ತೋ ಹಾಗೆ ಆಧ್ಯಾತ್ಮವು ಮನಸ್ಸನ್ನು, ಆತ್ಮವನ್ನು ನಮಸ್ತೆ. ಯಶೋ ಮಾರ್ಗ, ಯಶಸ್ವಿ ಬದುಕಿನ ಮಾರ್ಗಸೂಚಿ ಬರೆದಿರೋದು ಗಿರೀಶ ಶ್ರೀ ಮೇವುಂಡಿ ಅವರು. ನಿನ್ನೆ ಮೊನ್ನೆಯಿಂದ ನಾವು ಒಂದು ಚಾಪ್ಟರ್ನ ನೋಡ್ತಾ ಇದ್ವಿ, ನೆಮ್ಮದಿಗಾಗಿ ಸ್ವಲ್ಪ ಆಧ್ಯಾತ್ಮಿಗಳಾಗಿ ಅಂತ ಹೇಳಿ. ಮೊದಲನೇ ಚಾಪ್ಟರ್, ಮೊದಲನೇ ಎಪಿಸೋಡಲ್ಲಿ ನಾವು ನೋಡಿದ್ವಿ ನೆಮ್ಮದಿನೇ ಆಧ್ಯಾತ್ಮ, ನೆಮ್ಮದಿಗಾಗೇ ಆಧ್ಯಾತ್ಮ, ನೆಮ್ಮದಿನೇ ಮೂಲ, ಹಾಗೆ ನೆಮ್ಮದಿನೇ ಸಂಪತ್ತು ಅನ್ನೋದನ್ನು ನೋಡಿದ್ವಿ. ಎರಡನೇ ಒಂದು ಎಪಿಸೋಡಲ್ಲಿ ನಾವು ನೋಡಿದ್ವಿ ಎರಡು ರೀತಿ ಮಾರ್ಗದಲ್ಲಿ ಯಾವ ರೀತಿ ನಾವು ಆಧ್ಯಾತ್ಮದ ಹಾದಿಗೆ ಹೋಗ್ಬೋದು ಆ್ಯಂಡ್ ಆಧ್ಯಾತ್ಮದ ಹಾದಿಗೆ ಹೋಗೋದಕ್ಕೆ ಏನೆಲ್ಲ ನಾವು ಮಾಡಬೇಕು ಅಂತ ಹೇಳಿ. ಈಗ ಆಧ್ಯಾತ್ಮದ ಹಾದಿಗೆ ಹೋಗೋದ್ರಿಂದ ಆಗೋ ಪ್ರಯೋಜನ ಏನು, ಯಾಕೆ ಹೋಗಬೇಕು ಅಲ್ವಾ, ಅದನ್ನು ತಿಳ್ಕೊಳ್ಳೋಣ. ಇವತ್ತು ಫುಲ್ ಕಾಂಪಿಟೇಟಿವ್ ಯುಗ ಅಲ್ವಾ, ಎಲ್ಲದರಲ್ಲೂ ಕಾಂಪಿಟೇಷನ್, ಎಲ್ಲದರಲ್ಲೂ ಕಾಂಪಿಟೇಷನ್. ಹುಟ್ಟಿದ ಮಗುವಿಂದ ಗಂಡು ಬೇಕಾ ಹೆಣ್ಣು ಬೇಕಾ ಕಾಂಪಿಟೇಷನ್. ಅವ್ರಿಗೆ ಗಂಡಾಯಿತು ನಮಗೂ ಗಂಡಾಗಬೇಕು, ಅವ್ರಿಗೆ ಮಗು ಎಜುಕೇಷನಲ್ಲಿ ಅವ್ರಿಗೆ ಫಸ್ಟ್ ರ್ಯಾಂಕು, ನಮ್ಮ ಮಗು ಫಸ್ಟ್ ರ್ಯಾಂಕ್ ಬರಬೇಕು. ಸೊ ಎಲ್ಲದರಲ್ಲೂ ಚಿಕ್ಕ ಮಗು ಹುಟ್ಟಿದಾಗಿಂದಾನು ಕಾಂಪಿಟೇಷನ್, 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 ಒಂಥರ ಎಲ್ಲವೂ ಕಾಂಪಿಟೇಷನ್ ಆಗಿಬಿಟ್ಟಿದೆ. ಇದೆಲ್ಲ ಕಾಂಪಿಟೇಷನ್ ಮಧ್ಯ ಆಧ್ಯಾತ್ಮನ ಮರ್ತೇ ಹೋಗ್ಬಿಟ್ಟಿದ್ದೀವಿ ನಾವು. ಆಧ್ಯಾತ್ಮದ ದಾರಿಗೆ ಹೋಗೋದನ್ನು ಮರ್ತಿದ್ದೀವಿ. ಆದರೆ ಈ ಎಲ್ಲ ಸ್ಪರ್ಧೆಗಳನ್ನು ವಿನ್ ಮಾಡೋಕ್ಕೆ ಬೇಕಾಗಿರೋದೇ ಆಧ್ಯಾತ್ಮ. ಓಕೆ, ಆಧ್ಯಾತ್ಮ ಅನ್ನೋದು ಒಂದು ಉತ್ತಮ ಮಾರ್ಗ ಆಗಿದೆ. ಹಾಗೆ ಅನೇಕ ಪ್ರಯೋಜನಗಳಿದೆ. ಇವುಗಳು ಅನೇಕ ಸಂಶೋಧನೆ ಹಾಗೂ ಪ್ರಯೋಗಗಳ ಮೂಲಕ ಕೂಡ ಸಾಬೀತಾಗಿದೆ. ಇದನ್ನು ಬರೀ ಆಧ್ಯಾತ್ಮ ಅಂತ ಯಾರೋ ಹೇಳ್ತಾ ಇರೋದಲ್ಲ, ಜನ ಕೇಳ್ತಾರಲ್ವ, ಸೈಂಟಿಫಿಕಲಿ ಏನಾದರೂ ಇದೆಯಾ ಪ್ರೂಫು ಅಂತ ಕೇಳ್ತಾರಲ್ಲ, ಸೊ ಅದು ಕೂಡ ಆಗಿದೆ. ಅಂದರೆ ಕ್ವಾಂಟಮ್ ಸೈನ್ಸ್ ಅಂತ ಹೇಳಿ ಬಂದಿದೆ. ಸೊ ಅದರಲ್ಲಿ ಆಧ್ಯಾತ್ಮದನ್ನ ಹೇಗೆ ಏನು ಏನು ಹೇಳ್ತಾರೆ, ಪ್ರೂವ್ ಆಗಿದೆ, ಸಂಶೋಧನೆಗಳಿಂದ ಪ್ರೂವ್ ಆಗಿದೆ. ಆರಾ ಚೆಕಪ್ ಅಂತ ಇದೆ, ಲೈಕ್ ಯಾವ್ಯಾವ ಚಕ್ರಗಳು. ಸಿ ನಾನು ನನ್ನ ಕೌನ್ಸಿಲಿಂಗ್ಸಲ್ಲಿ ಮಾಡ್ತಾ ಇರ್ತೀನಿ, ತುಂಬ ಜನ ಚೆಕ್ ಮಾಡಿಸ್ಕೊಂಡಿರ್ಬೋದು. ನಾನು ಫಸ್ಟು ಆರಾ ಚೆಕ್ ಮಾಡ್ತೀನಿ. ಆರಾ ಚೆಕ್ಕಲ್ಲಿ ಯಾವ ಚಕ್ರ ಲೋ ಇದೆ, ಯಾವ ಚಕ್ರ ಹೈ ಇದೆ, ಯಾವ ಚಕ್ರ ಲೋ ಇದ್ದರೆ ಇವ್ರು ಯಾವ ಪ್ರಾಬ್ಲಮ್ನ ಫೇಸ್ ಮಾಡ್ತಿರ್ತಾರೆ, ಇವ್ರು ಯಾವ ಪ್ರಾಬ್ಲಮ್ನ ಎಷ್ಟು ವರ್ಷದಿಂದ ಫೇಸ್ ಮಾಡ್ತಾ ಇರ್ತಾರೆ, ಪದೇ ಪದೇ ರಿಪೀಟೆಡ್ಲಿ ಅವ್ರ ಲೈಫಲ್ಲಿ ಯಾಕೆ ಅದೇ ಪ್ರಾಬ್ಲಮ್ ಬರ್ತಾ ಇರುತ್ತೆ, ಯಾವ ಚಕ್ರದ ಮೇಲೆ ಇವರು ಕಾನ್ಸಂಟ್ರೇಟ್ ಮಾಡಬೇಕು, ಇವೆಲ್ಲವೂ ಕೂಡ ನಾವು ಹೇಳೋದೇ ಬೇರೆ, ನಮ್ಮ ಅನಲೈಸಲ್ಲಿ ಹೇಳೋದೇ ಬೇರೆ. ಆದರೆ ಅದಕ್ಕೂ ಕೂಡ ಇವಾಗ ಡಿವೈಸ್ ಬಂದಿದೆ. ಅಂದರೆ ಸಾಕಷ್ಟು ಸೈನ್ಸ್ ಮೆಷಿನ್ಗಳು ಕೂಡ ಬಂದಿದೆ. ಸೈಂಟಿಫಿಕಲಿ ಹಾಸ್ಪಿಟಲ್ಸ್ಗಳಲ್ಲಿ ಆರಾ ಚೆಕ್ ಮಾಡಿ ಟ್ರೀಟ್ಮೆಂಟ್ ಮಾಡುವಂಥ ಹಾಸ್ಪಿಟಲ್ಸ್ ಕೂಡ ಇದೆ. ಓಕೆ, ಸೊ ಇಷ್ಟು ಮುಂದುವರಿತಾ ಇದೆ ಆಧ್ಯಾತ್ಮ ಅನ್ನೋದು ಅಂತ. ಆ್ಯಂಡ್ ನಮ್ಮ ಒಂದು ಕ್ಲಾಸಲ್ಲಿ ಡಾಕ್ಟ್ರುಗಳಿದ್ದಾರೆ, ತುಂಬ ಜನ ಡಾಕ್ಟರ್ಸ್ ಅಟೆಂಡ್ ಮಾಡ್ತಾ ಇದ್ದಾರೆ, ಆಯುರ್ವೇದಿಕ್ ಡಾಕ್ಟರ್ ಆ್ಯಂಡ್ ಎಲ್ಲ ಥರದ್ದು ಕೂಡ. ನಂಗೆ ತುಂಬ ಖುಷಿ ಏನಂದರೆ, ಈ ಎಜ್ ಈ ಆಧ್ಯಾತ್ಮ ಅನ್ನೋದು ಎಲ್ಲ ಮನುಷ್ಯಗೂ ಬೇಕು. ಅದರಲ್ಲೂ ಒಬ್ಬ ಮನುಷ್ಯರನ್ನ ಟ್ರೀಟ್ ಮಾಡುವಂತಹ ಜಾಗದಲ್ಲಿ ಯಾರೆಲ್ಲ ಇರ್ತಾರೆ ಅಂದರೆ ಸೇವೆ ಮಾಡುವಂಥ ಜಾಗದಲ್ಲಿ, ಅದು ಪೊಲಿಟಿಷಿಯನ್ ಆಗಿರ್ಬೋದು, ಡಾಕ್ಟರ್ಸ್ ಆಗಿರ್ಬೋದು, ಪೊಲೀಸ್ ಆಗಿರ್ಬೋದು, ಟೀಚರ್ಸ್ ಆಗಿರ್ಬೋದು, ತುಂಬ ತುಂಬ ಇಂಪಾರ್ಟೆಂಟ್ ಇವ್ರುಗಳಿಗಂತೂ ಬೇಕೇ ಬೇಕು. ಅವ್ರಿಗೆ ಬಂದರೆ ಜನಕ್ಕೂ ಅದನ್ನು ಸ್ಪ್ರೆಡ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಓಕೆ, ಸೊ ಸಂಶೋಧನೆಗಳು ಕೂಡ ಪ್ರೂವ್ ಮಾಡಿದೆ, ಯೋಗಾಸನಗಳು ಹೇಗೆ ಶರೀರವನ್ನು ದೃಢ ಮಾಡುತ್ತೋ, ಯೋಗ ಮಾಡೋದ್ರಿಂದ ನಮ್ಮ ಬಾಡಿ ಸ್ಟ್ರಕ್ಚರ್ ಕರೆಕ್ಟ್ ಆಗುತ್ತೆ, ಹಾಗೆ ಫ್ಲೆಕ್ಸಿಬಲ್ ಇರುತ್ತೆ ಆರೋಗ್ಯ. ಯೋಗಾಸನ ಮಾಡೋದ್ರಿಂದ ಶರೀರ ದೈಹಿಕ ಆರೋಗ್ಯ ಹೇಗೆ ದೃಢವಾಗುತ್ತೋ ಹಾಗೆ ಆಧ್ಯಾತ್ಮವು ಮನಸ್ಸನ್ನು, ಆತ್ಮವನ್ನು ಶುದ್ಧೀಕರಿಸುತ್ತೆ, ಆತ್ಮವನ್ನು ಮನಸ್ಸನ್ನು ಗಟ್ಟಿ ಮಾಡುತ್ತೆ ಆಧ್ಯಾತ್ಮ. ಯೋಗಾಸನ, ಆಧ್ಯಾತ್ಮ. ಓಕೆ, ಯೋಗ ಕೂಡ ಒಂದು ರೀತಿ ಆಧ್ಯಾತ್ಮದ ಒಂದು ಪಾತ್ರೆನೇ ಹೌದು. ಆದರೆ ಇನ್ನಷ್ಟು ಡೀಪ್ ವರ್ಕ್ ಮಾಡೋಕ್ಕೆ ನಾವು ಯೋಗ ಜೊತೆಗೆ ಬೇರೆ ಬೇರೆ ಕೂಡ ಮಾಡಬೇಕಾಗತ್ತೆ. ಆಧ್ಯಾತ್ಮ ಮಾರ್ಗದ ಮೂಲಕ ವಿಶ್ವಾತ್ಮಕ ಶಕ್ತಿಯನ್ನು ನಂಬಿದಲ್ಲಿ ಅಸಾಧ್ಯ ಕೆಲಸಗಳನ್ನು ಸಾಧಿಸಬಹುದು. ಅಸಾಧ್ಯ ಅನ್ನೋದು ಪ್ರಪಂಚದಲ್ಲಿ ಇಲ್ಲವೇ ಇಲ್ಲ ಅಂತ ನಾವು ಹೇಳ್ತೀವಿ. ಆದರೆ ನಮ್ಮ ಜೀವನದಲ್ಲಿ ಎಷ್ಟೊಂದು ಆಗಲ್ಲ ಅಂದ್ಕೊಂಡು ಬಿಟ್ಬಿಟ್ಟಿದ್ದೀವಿ ಅಲ್ವಾ. ಕೆಲಸ ಮಾಡೋಕ್ಕೆ ಬಿಡೋದಲ್ಲ, ಯೋಚನೆನೇ ಮಾಡಿಲ್ಲ, ಇದು ನನ್ನ ಕೈಲಾಗುತ್ತೆ ಅಂತ ಕೂಡ ಯೋಚನೆ ಮಾಡಿಲ್ಲ. ಆದರೆ ಆಧ್ಯಾತ್ಮದ ಹಾದಿಯಲ್ಲಿರೋರಿಗೆ ಯಾವುದೂ ಅಸಾಧ್ಯ ಅನಿಸಲ್ಲ. ಯಾರಾದರೂ ಬಂದು ನಾನು ಇದನ್ನು ಅಚೀವ್ ಮಾಡಿದೆ, ಸಿ ನಾನು ಸಂದೇಶ್ ಅವ್ರ ಹತ್ರ ರೀಸೆಂಟಾಗಿ ಡಿಸ್ಕಸ್ ಮಾಡ್ತಾಯಿದ್ದೆ, ನಮ್ಮ ಜೀವನ ಮುಂದೆ ಏನಾಗುತ್ತೆ ಅನ್ನೋದು ಕೆಲವರಿಗೆ ಆಶ್ಚರ್ಯ ಅಂತ ಅನಿಸ್ಬೋದು, ಬಟ್ ಯಾರು ಆಧ್ಯಾತ್ಮದ ಹಾದಿಯಲ್ಲಿರ್ತಾರೋ ಅವ್ರಿಗೆ ಯಾವ ಆಶ್ಚರ್ಯನೂ ಆಗಲ್ಲ. ಯಾಕಂದರೆ ಅದೇ ಆ್ಯಕ್ಚುಲಿ ನಡಿಬೇಕಾಗಿರೋದು, ಅದೇ ನಡೆದಿದೆ ಅಂತ, ಅದರಲ್ಲಿ ಆಶ್ಚರ್ಯ ಏನಿದೆ ಅಂತ. ಸಿ ನಾನು ತುಂಬ ಜನ ಮಾಸ್ಟರ್ಸಲ್ಲಿ, ನಾನು ಬಿಗಿನಿಂಗಲ್ಲಿ ಆಧ್ಯಾತ್ಮನ ಕಲಿಯೋ ಟೈಮಲ್ಲಿ ಒಂದು ಕಾಮಿಡಿ ಏನಂದರೆ, ನನ್ನ ನನ್ನಲ್ಲಿ ಆಗ್ತಾ ಇದ್ದಂಥ ಚೇಂಜಸ್ ಅಥವಾ ನಾನು ಕ್ಲೈಂಟ್ಸ್ಗೆ ಹೀಲ್ ಮಾಡಿದಾಗ ಅವ್ರಿಗೆ ರಿಸಲ್ಟ್ ಬಂದಾಗ ನಾನು ಅವ್ರ ಬಾಡಿ ಅನಲೈಸ್ ಮಾಡಿಬಿಟ್ಟು ಲೈಕ್ ನಿಮಗೆ ಈ ಕೈ ನೋವಿದೆ, ಸೊ ಈ ಜಾಗದಲ್ಲಿ ಪೇನ್ ಬರ್ತಾ ಇದೆ, ಸೊ ಈ ಕೈ ಮೇಲೆ ನಿಮಗೆ ಜಾಸ್ತಿ ಪ್ರೆಷರ್ ಬಿದ್ದಿದೆ, ನಿಮಗೆ ಶೋಲ್ಡರ್ ಪೇನ್ ಇದೆ, ಈ ಥರ ನಾನು ಹೇಳಿಬಿಟ್ಟು ಕಣ್ಣು ಕ್ಲೋಸ್ ಮಾಡ್ಕೊಂಡು ಹೇಳಿ ಅದಕ್ಕೆ ಹೀಲ್ ಮಾಡ್ತಾಯಿದ್ದೆ. ಅವ್ರಿಗೆ ರಿಸಲ್ಟ್ ಬಂದುಬಿಡ್ತಾಯಿತ್ತು. ಈ ನಂಗೆ ಅಂದರೆ ಲೈಕ್ ಈಗ ಬಂದು ಕೈ ಎತ್ತಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಬಂದವರು ವಿತಿನ್ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲಿ ಅವ್ರಿಗೆ ರಿಸಲ್ಟ್ ಬಂದುಬಿಡ್ತಾಯಿತ್ತು. ಆಮೇಲೆ ಗಿಡಗಳ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ದೆ. ನಮ್ಮ ಮನೇಲಿ ಡಾಗ್ ಲಕ್ಕಿ ಮೇಲೆ, ಸೊ ನಂಗೆ ಅವಳನ್ನ ನಾಯಿ ಅನ್ನೋಕ್ಕೆ ಇಷ್ಟ ಇಲ್ಲ, ನಾಯಿನೇ ವಾಸ್ತವ ಸತ್ಯ ಒಪ್ಕೊಂಡಿದ್ದೀನಿ, ಬಟ್ ಲಕ್ಕಿ ಅಂತ ಹೆಸರಿಟ್ಟಿದ್ದೀವಲ್ಲ, ಸೊ ಲಕ್ಕಿ ಅವಳ ಮೇಲೆ ನಾನು ಮಾಡ್ತಾಯಿದ್ದೆ ಪ್ರಯೋಗಗಳನ್ನು. ಅಂದರೆ ಆಧ್ಯಾತ್ಮದ ಪ್ರಯೋಗ ಯಾರಿಗೂ ಎಫೆಕ್ಟ್ ಆಗಲ್ಲ, ಅದರಿಂದ ಒಳ್ಳೆಯದೇ ಆಗುತ್ತೆ. ಸೊ ನಮಗೆ ಹೇಳಿದರು ಟ್ರಯಲ್ ಮಾಡಿ, ನೀವು ಫೀಲ್ ಮಾಡಿ, ತುಂಬ ಎಕ್ಸ್ಪೆರಿಮೆಂಟ್ಸ್ ಮಾಡಿ, ರಿಸರ್ಚ್ ಮಾಡಿ ಅಂತ. ಸೊ ನನಗೆ ಆ ಥರ ಆಗ್ತಾಯಿತ್ತು. ನಮಗೆ ನೆಕ್ಸ್ಟ್ ನೆಕ್ಸ್ಟ್ ಲೆವೆಲ್ಗೆ ಹೋದಾಗ ಹಳೆ ಸ್ಟೂಡೆಂಟ್ಸ್ ಹತ್ರ, ಅಂದರೆ ಫಸ್ಟ್ ಲೆವೆಲ್ ಆಗಿರೋರ ಹತ್ರ ಸೆಕೆಂಡ್ ಲೆವೆಲಿಗೆ ಹೋದಾಗ ನಮಗೆ ಕೇಳಿಸ್ತಾ ಇದ್ರಲ್ಲ ಏನು ಎಕ್ಸ್ಪೀರಿಯನ್ಸ್ ಅಂತ. ನಾನು ಫುಲ್ ಥ್ರಿಲ್ಲಿಂಗ್ ಆಗಿ ಹೋಗಿದ್ದನ್ನು ಹೇಳ್ಬಿಡ್ತೀನಿ, ನಮ್ಮ ಮ್ಯಾಮ್ ಹೌದಾ ಸೂಪರ್ ಅಂತೆಲ್ಲ ರಿಯಾಕ್ಟ್ ಮಾಡ್ತಾರೆ ಅಂದ್ಕೊಂಡು ಹೋಗ್ತಾ ಇದ್ದೆ. ಹೋಗಿ ನಾನೆಲ್ಲ ಹೇಳಿದ್ರೆ ಅವರು ಸುಮ್ಮನೆ ಹ್ಞೂ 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 ಅಂತ ನೋಡ್ತೀನಿ. ನಾನು ಏನೋ ಎಕ್ಸ್ಪ್ರೆಷನ್ಸೇ ಕೊಡ್ತಾ ಇಲ್ವಲ್ಲ ನಮ್ಮ ಮ್ಯಾಮು ಅಂತ ನಾನು ಅವ್ರನ್ನ ನೋಡೋದು. ಅಂದರೆ ಅವರು ಓ ವಾವ್ ತಾರಾ ಹಿಂಗೆಲ್ಲ ಆಗಿದೆ ಅಂತ ಅವ್ರು ಎಕ್ಸೈಟ್ ಆಗ್ತಾರೆ ಅಂತ, ಬಟ್ ಅವರು ಆಗ್ತಾನೇ ಇಲ್ಲ. ನಾನು ನನ್ನ ನಾಯಿ ಮೇಲೆ ಈ ಥರ ಪ್ರಯೋಗ ಮಾಡಿದೆ ಮ್ಯಾಮ್, ಹಿಂಗೆ ಮಾಡ್ತು ಅಂತೆಲ್ಲ ಹೇಳಿದ್ರೆ ಅವರು ಹೌದಾ ಓಕೆ ಮ್ಯಾಮ್, ಬಸ್ಸಲ್ಲಿ ಈ ಥರ ಆಯಿತು ಮ್ಯಾಮ್, ಈ ಥರ ಒಬ್ರಿಗೆ ಫೈವ್ ಮಿನಿಟ್ಸಲ್ಲಿ ಕೈ ಎತ್ತಕ್ಕಾಗದೇ ಇರೋರು ಕೈ ಎತ್ತಿದ್ರು, ಈ ಥರ ಕೆಲವೊಂದು ಹೇಳಿದ್ರೆ ಅವರು ಹೌದಾ ಓಕೆ, ನಾನು ಈಗ ಎಕ್ಸೈಟ್ ಆಗ್ತಾರೆ, ಈಗ ಎಕ್ಸೈಟ್ ಆಗ್ತಾರೆ, ಈಗ ಫುಲ್ಲು ಖುಷಿ ಆಗ್ಬಿಟ್ಟು ಹೇಳ್ತಾರೆ ನನಗೆ ನೋಡಿ ಹಾಗೆ ಹಿಂಗೆ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ ಇನಿಷಿಯಲಲ್ಲಿ, ಬಿಗಿನಿಂಗಲ್ಲಿ, ಬಟ್ ಏನೂ ಎಕ್ಸ್ಪ್ರೆಷನ್ಸ್ ಇಲ್ಲ. ಆಮೇಲೆ ಏ ಮೇಡಮ್ ಎಂಕರೇಜೇ ಮಾಡಲ್ಲ, ನಾನು ಇಷ್ಟೆಲ್ಲ ಖುಷಿ ಪಟ್ಕೊಂಡ್ಬಂದೆ ಅಂದ್ಕೊಂಡು ಅವ್ರ ಮೇಲೂ ಸ್ವಲ್ಪ ಬೈಕೊಂಡು ಸುಮ್ಮನೆ ಆಗಿದ್ದೆ. ಬಟ್ ಆಧ್ಯಾತ್ಮದ ಪ್ರಾಕ್ಟೀಸ್ ಮಾಡ್ತಾ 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 ಹೆಂಗಾಯಿತು ಅಂದರೆ, ಇವತ್ತು ತುಂಬ ಜನ ಕಾಲ್ ಮಾಡಿ ಹೇಳ್ತಾರೆ, ಮ್ಯಾಮ್ ನಂಗೆ ಆ ಎಕ್ಸ್ಪೀರಿಯನ್ಸ್ ಆಯಿತು, ಈ ಎಕ್ಸ್ಪೀರಿಯನ್ಸ್, ಆಡಿಯೋ ಮೆಸೇಜ್ ಕಳಿಸ್ತಾರೆ, ಇಷ್ಟು ದಿನದಿಂದ ಈ ಇಂಟರ್ವ್ಯೂಗೆ ವೆಯ್ಟ್ ಮಾಡ್ತಾ ಇದ್ದೆ, ಈ ಜಾಬಿಗೆ ವೆಯ್ಟ್ ಮಾಡ್ತಾ ಇದ್ದೆ, ಈಗಾಯಿತು, ಇದನ್ನು ಮಾಡ್ತಿದ್ದೆ ಈಗಾಯಿತು, ನನ್ನ ಮಗನಿಗೆ ಫಾರಿನಲ್ಲಿ ಕೆಲಸ ಸಿಕ್ತು, ನಾನು ತುಂಬ ದಿನದಿಂದ ವೆಯ್ಟ್ ಮಾಡ್ತಿದ್ದೆ, ಬಟ್ ಈ ಪ್ರಾಕ್ಟೀಸ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಹಿಂಗೆ ಈ ಥರ ತುಂಬ ಮಿರಾಕಲ್ಸ್ ಹೇಳ್ತಾರೆ. ಹೆಲ್ತಲ್ಲಿ ಹಾರ್ಟ್ ಪ್ರಾಬ್ಲಮ್ ಇರೋದು, ಹದಿನಾರು ಸಾವಿರ ಒಂದು ತಿಂಗಳಿಗೆ ಟ್ಯಾಬ್ಲೆಟ್ಸ್ ತೊಗೊಳ್ತಾ ಇರೋದು, within a span I mean ಒಂದು ಟೂ ಮಂತ್ಸಲ್ಲಿ ಕ್ಲಿಯರ್ ಆಗೋಯ್ತು, ಇವಾಗ ಟ್ಯಾಬ್ಲೆಟ್ಸ್ ತೊಗೋತಾ ಇಲ್ಲ ಹಿಂಗೆಲ್ಲ ಹೇಳಿದಾಗ ನಾನು ಓ ಹಾ ಇದೇನು ಅನಿಸಲ್ಲ, ಓಕೆ ವೆರಿ ಗುಡ್ ಸೂಪರ್, ನಿಮ್ಮಲ್ಲೇ ಇದೆ ಆ ಶಕ್ತಿ, ನಿಮ್ಮಲ್ಲೇ ಇತ್ತು ಮ್ಯಾಮ್, ನಿಮ್ಮಿಂದ ನಿಮ್ಮಿಂದ ಆ ಶಕ್ತಿ ನಿಮ್ಮಲ್ಲೇ ಇತ್ತು, ಅದು ನಿಮ್ಮಲ್ಲಿದೆ ಅಂತ ನಾನು ತೋರಿಸ್ಕೊಟ್ಟೆ ಅಷ್ಟೆ. ಯಾಕೆ ತೋರಿಸ್ಕೊಟ್ಟೆ? ನನಗೆ ಯಾರೋ ತೋರಿಸ್ಕೊಟ್ಟಿದ್ರು ನಿನ್ನಲ್ಲಿ ಇದೆ ಶಕ್ತಿ ಅಂತ, ಅದೇ ಪಾತಲ್ಲಿ ನಾನು ನಿಮಗೆ ತೋರಿಸ್ಕೊಟ್ಟೆ. ನಾನೀಗ ಆ ಪಾತ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ, ನೀವು ಅದನ್ನು ಕಂಟಿನ್ಯೂ ಮಾಡಿ ಅಂತ ಹೇಳ್ತೀನಿ. ಸಿಂಪಲ್, ಅದನ್ನೇ ಹೇಳೋದಿಲ್ಲ. ಆಧ್ಯಾತ್ಮ ಅನ್ನೋದು ಯಾರೋ ಕಲಿಸೋದಲ್ಲ, ನಾವೇ ಅನುಭವಿಸೋದು ಅಂತ ತಿಳಿಸ್ಬೋದು ಆಧ್ಯಾತ್ಮದ ಬಗ್ಗೆ. ಸೊ ನನ್ನ ಗುರುಗಳು ಅದನ್ನೇ ಮಾಡಿದ್ದು. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಅಸಾಧ್ಯ ಅನ್ ಅನ್ನೋ ಥಾಟೇ ಇರಲ್ಲ ಆಧ್ಯಾತ್ಮದ ಫೀಲ್ಡಲ್ಲಿರೋರಿಗೆ. ಸೊ ಹಾಗಾಗಿ ಮಿರಾಕಲ್ಸ್ ಅನ್ನೋದೇ ಇರಲ್ಲ. ಮಿರಾಕಲ್ಸ್ ನಡೆಯುತ್ತೆ, ಯಾಕಂದರೆ ಮಿರಾಕಲ್ಲೇ ನಡೆಯುತ್ತೆ. ಸೊ ಅಷ್ಟು ಆರಾಮಾಗಿ ನಂಬ್ತಾರೆ ಅವರು. ಯಾರು ಆಧ್ಯಾತ್ಮದ ಮಾರ್ಗದಲ್ಲಿ ವಿಶ್ವಾತ್ಮಕ ಶಕ್ತಿಯನ್ನು ನಂಬ್ತಾರೋ ಅವ್ರಿಗೆ ಅಸಾಧ್ಯ ಅನ್ನೋದೇ ಇರೋದಿಲ್ಲ. ಸಾ ಅಸಾಧ್ಯ ಅನ್ನೋದೇ ಇಲ್ಲ ಅಂದರೆ ಥಿಂಕ್ ಮಾಡಿ, ಇನ್ನು ಹೆಂಗೆ ಅವರು ಎಕ್ಸೈಟ್ ಆಗ್ತಾರೆ, ಯಾವ ಏನಕ್ಕಾಗಬೇಕು, ಓಕೆ ಅಂತ ಆಶ್ಚರ್ಯನೇ ಅನಿಸಲ್ಲ. ಸೊ ಈ ರೀತಿ ವಿಶ್ವ ಚೈತನ್ಯನ ಯಾರು ಸಂಪೂರ್ಣವಾಗಿ ನಂಬ್ತಾರೆ ಅವರಲ್ಲಿ ಅವ್ರ ಜೀವನದಲ್ಲಿ ಏನು ಅಂದ್ಕೊಳ್ತಾರೆ ಅವೆಲ್ಲವೂ ಆಗುತ್ತೆ. ಅದಕ್ಕೆ ನಾನು ಹೇಳ್ತಿರ್ತೀನಿ, ಒಳ್ಳೆಯದನ್ನು ಅಂದ್ಕೊಳ್ಳಿ, because ಕೆಟ್ಟದ್ದು ಅಂದ್ಕೊಂಡ್ರೂ ಆಗಿಬಿಡುತ್ತೆ, ಅಷ್ಟು ಸ್ಪೀಡ್ ಥಾಟ್ ವರ್ಕ್ ಆಗುತ್ತೆ, ಆಯಿತಾ? ಆಧ್ಯಾತ್ಮ ಮನಸ್ ಮನಸ್ಸಿನ ಸ್ಥಿತಪ್ರಜ್ಞೆಗೆ ಸಹಾಯ ಮಾಡುತ್ತೆ. ನಮ್ಮ ಮನಸ್ಸು ಸಮ್ಟೈಮ್ಸ್ ಎಳಿತಾ ಇರುತ್ತೆ, ಇದನ್ನು ಮಾಡಿಬಿಡೋಣ, ಇದನ್ನು ತಿನ್ಬಿಡೋಣ, ಮೋಸ ಮಾಡಿಬಿಡೋಣ, ಅಥವಾ ಏನೋ ಒಂದು ಚಂಚಲ ಮನಸ್ಸು ಯಾವಾಗಲೂ ಬರ್ತಾ ಇರುತ್ತೆ. ಬಟ್ ನಿಮ್ಮ ಒಳಗಡೆಯಿಂದ ಹಂಗೆ ಅನ್ಸ್ದಾಗೆಲ್ಲ ಹಂಗೆ ಅನ್ಸ್ದಾಗೆಲ್ಲ ನಿಮ್ಮ ಮನಸ್ಸನ್ನು ಸ್ಥಿರವಾಗಿ ಇರೋದಕ್ಕೆ ಸಪೋರ್ಟ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ತುಂಬಾ ಚಾಲೆಂಜಸ್ನ ಫೇಸ್ ಮಾಡಬೇಕಾದ್ರೆ ಈಗ ಹೇಗೆ ಅಂದರೆ, ಒಂದು ಎಲ್ಲೋ ಕೂತಿರ್ತೀವಿ, ಏನೋ ಕೆಲಸ ಮಾಡ್ತಿರ್ತೀವಿ, ಬೆಳಗ್ಗೆಯಿಂದ ರಾತ್ರಿ ತನಕ ವೀಡಿಯೋ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು. ನಾನು ಒಂದಿನ ನನಗೆ ಕೆಲವರು ಕ್ಲಾಸಲ್ಲಿ ಕೇಳ್ತಾರೆ, ಮ್ಯಾಮ್ ನಿಮ್ಮ ಒಂದು ವರ್ಕನ್ನ ಹೇಗೆ ಬ್ಯಾಲೆನ್ಸ್ ಮಾಡ್ತೀರಾ ಅನ್ನೋದು ಒಂದು ವೀಡಿಯೋ ಮಾಡಿ ಅಂತ. ನಾನು ಮುಂದೆ ಮಾಡ್ತೀನಿ. ಬಟ್ ಇವೆಲ್ಲದ್ರ ಮಾಡೋದ್ರ ಮಧ್ಯ ಕೆಲವೊಂದೆಲ್ಲ ನಮಗೂ ಚಾಲೆಂಜಸ್ ಬರ್ತಾ ಇರುತ್ತೆ. ಆ ಚಾಲೆಂಜಸ್ ಬಂದಾಗ ನೋಡ್ತೀವಿ, ಓಕೆ, ಮತ್ತು ವಾಪಸ್ ಹೇಗೆ ಅದನ್ನು ಅದನ್ನು ಹೇಗೆ ಸಾರ್ಟ್ ಔಟ್ ಮಾಡ್ಬೋದು, ಪಟ್ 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 ಅಂತ ಐಡಿಯಾ ಹುಡುಕ್ತೀವಿ, ಹೇಗೆ ಸಾರ್ಟ್ ಔಟ್ ಮಾಡ್ಬೋದು ಅಂತ. ಸೊ ಈ ಒಂದು ಸ್ಥಿರ ಪ್ರಜ್ಞೆ, ಸ್ಥಿತಪ್ರಜ್ಞೆ ಅಂತ ಏನು ಹೇಳ್ತೀವಿ, ಅದನ್ನು ನಮ್ಮಲ್ಲಿ ಕ್ರಿಯೇಟ್ ಮಾಡಿಸುತ್ತೆ ಆಧ್ಯಾತ್ಮ. ಹಾಗೆ ಜೀವನದಲ್ಲಿ ಎಲ್ ಏನೂ ಇಲ್ಲ, ಎಲ್ಲವೂ ಇದೆ ಅನ್ನೋ ಜ್ಞಾನವನ್ನು ಕೊಡುತ್ತೆ. ಎಲ್ಲ ಇದ್ದಾಗಲೂ ಒಂದೇ ಥರ, ಏನಿಲ್ಲದೆ ಇದ್ದಾಗಲೂ ಒಂದೇ ಥರ ಇರೋದನ್ನು ಆಧ್ಯಾತ್ಮ ಕಲಿಸುತ್ತೆ. ಒತ್ತಡ, ಖಿನ್ನತೆ, ಆತಂಕಗಳನ್ನು ನಿವಾರಿಸುತ್ತೆ. ಟೆನ್ಷನ್ಸು, ಭಯ ಅದನ್ನೆಲ್ಲ ನಮಗೆ ಹೋಗ್ಸುತ್ತೆ. ಹಾಗೆ ನಮ್ಮ ಕೆಲಸದ ಮೇಲೆ ಹೆಚ್ಚಿನ ಗಮನ ಕೊಡುತ್ತೆ, ನಿರೀಕ್ಷೆಗಳನ್ನು ಕಡಿಮೆ ಮಾಡುತ್ತೆ. ಏನೋ ಆಗ್ಬಿಡುತ್ತೆ ನನಗಿನ್ನ ಎಕ್ಸ್ಪೆಕ್ಟೇಷನ್ಸ್ನ ಕಡಿಮೆ ಮಾಡುತ್ತೆ. ಜನಗಳ ಮೇಲೆ, ಪರಿಸ್ಥಿತಿಗಳ ಮೇಲೆ, ಜೀವನದ ಮೇಲೆ ನಿರೀಕ್ಷೆಗಳನ್ನು ಬಿಟ್ಟು ಕೆಲಸದ ಕಡೆ ಗಮನ ಕೊಡುತ್ತೆ. ಏನು ಶ್ರೀಕೃಷ್ಣ ಪರಮಾತ್ಮ ನಿನ್ನ ಕೆಲಸನ ನೀನು ಮಾಡು, ಫಲ ಅದೆಲ್ಲ ನನಗೆ ಬಿಡು ಅಂತ ಹೇಳ್ತಾರೆ. ಅದು ನಾವು ಬಾಯಲ್ಲಿ ಹೇಳ್ಬೋದು, ಆದರೆ ಅದನ್ನು ನಿಜವಾಗ್ಲೂ ಜೀವಿಸೋ ಹಾಗೆ ಮಾಡುತ್ತೆ ಆಧ್ಯಾತ್ಮದ ಒಂದು ಪ್ರಾಕ್ಟೀಸ್. ಮನಸ್ಸನ್ನು ಶುದ್ಧಿ ಮಾಡುತ್ತೆ, ಫೋಕಸ್ ಮಾಡುತ್ತೆ, ಏಕಾಗ್ರತೆಯಿಂದ ಇಡಿಸುತ್ತೆ. ಅದಕ್ಕೇ ಚಿಕ್ಕ ಮಕ್ಕಳಿಂದ ಹಿಡಿದು ಪ್ರತಿ ಮಕ್ಕಳುಗಳು ಕೂಡ, ಅಂದರೆ ಚಿಕ್ಕ ಮಕ್ಕಳಿಂದನೇ ಈ ಒಂದು ಜರ್ನಿಗೆ ಬರೋದ್ರಿಂದ ಏನು ಬೆನಿಫಿಟ್ ಆಗುತ್ತೆ ಅಂದರೆ, ಪುಟ್ಟ ಮಕ್ಕಳಿಗೆ ಯಾರಿಗೆ ಕಾನ್ಸಂಟ್ರೇಷನ್ ಮಾಡೋಕ್ಕಾಗ್ತಾ ಇಲ್ಲ, ಯಾರಿಗೆ ಸರಿಯಾಗಿ ಓದೋದು ನೆನಪಿಲ್ಲ, ಯಾರಿಗೆ ಓದೋಕ್ಕಾಗ್ತಾ ಇಲ್ಲ, ಈ ಥರ ಎಲ್ಲ ಏನಾದ್ರು ಹೇಳ್ತಾ ಇದ್ದರೆ, ಸೊ ವೆರಿ ಸಿಂಪಲ್, ಆಧ್ಯಾತ್ಮದ ಒಂದು ಪ್ರಾಕ್ಟೀಸ್ನ ನೀವು ಇವಾಗಲಿಂದಾನೇ ಮಕ್ಕಳಿಗೆ ನೀವು ಕೊಡೋಕ್ಕೆ ಶುರು ಮಾಡಿದ್ರೆ, ಮಕ್ಕಳುಗಳಿಗೆ ಇವಾಗಲಿಂದನೇ ನೀವು ಆಧ್ಯಾತ್ಮದ ಪ್ರಾಕ್ಟೀಸ್ನ ಅಭ್ಯಾಸ ಮಾಡಿಸಿದ್ರೆ, ಧ್ಯಾನ ಮಾಡಿಸೋದು, ಈ ಥರ ತುಂಬ ಪ್ರಾಕ್ಟೀಸ್ ಇದೆ. ಮಕ್ಕಳಲ್ಲಿ ಕಾನ್ಸಂಟ್ರೇಷನ್ ಜಾಸ್ತಿ ಆಗುತ್ತೆ, ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ. ಮುಂದೆ ಭವಿಷ್ಯದಲ್ಲಿ ಅವರು ಗೊಂದಲಗಳಿಗೆ ಹೋಗಲ್ಲ, ಖಿನ್ನತೆ ಆತಂಕಗಳು ಬರಲ್ಲ. ಆಧ್ಯಾತ್ಮದಲ್ಲಿ ಇಷ್ಟೆಲ್ಲ ಪ್ರಯೋಜನ ಇದ್ದರೂ ಸಹ ನಾವು ಬರೀ ಪ್ರಾಬ್ಲಮ್ಸ್ನ ನೋಡಿಕೊಂಡು ಇನ್ಸ್ಟ ಏನು ಇನ್ಸ್ಟಂಟಾಗಿ ಸಿಗೋ ಮೆಡಿಸಿನ್ಸ್ಗಳ ಮೇಲೆ ಬೇಕಾದ್ರೆ ಖರ್ಚು ಮಾಡೋಕ್ಕೆ ನಾವು ಹಿಂದೆ ಮುಂದೆ ನೋಡಲ್ಲ. ಎಷ್ಟಾದರೂ ಖರ್ಚಾದರೂ ಪರವಾಗಿಲ್ಲ ಅಂತ ಮೆಡಿಸಿನ್ಸ್ ಮೇಲೆ ಖರ್ಚು ಮಾಡ್ತೀವಿ, ಏನೇನೋ ಔಷಧಿಗಳನ್ನ ಕೊಡಿಸ್ತೀವಿ, ಅದನ್ನು ನಾವು ಯೋಚನೆ ಮಾಡಲ್ಲ. ಅಥವಾ ಏನೇನೋ ಮಾಡಿಸ್ತೀವಿ. ಸ್ಕಿಲ್, ನಾನು ಹೇಳೋದೇನು ಗೊತ್ತಾ, ನೀವು ಅವ್ರಿಗೆ ಕರಾಟೆ ಕಲಿಸಿ, ಮ್ಯೂಸಿಕ್ ಕಲಿಸಿ, ಡ್ಯಾನ್ಸ್ ಕಲಿಸಿ, ಸ್ವಿಮ್ಮಿಂಗ್ ಕಲಿಸಿ, ಏನೇ ಕಲಿಸಿ, ಬಟ್ ಆಧ್ಯಾತ್ಮದ ಆಧ್ಯಾತ್ಮನ ಮೊದಲು ಅವ್ರಿಗೆ ತಿಳಿಸಿ. ಸೊ ಆ ದಾರಿನ ಫಸ್ಟು ಕೊಡಿ, ಆಮೇಲೆ ಎಲ್ಲವೂ ಸರಿ ಹೋಗುತ್ತೆ. ಹಾಗಾಗಿ ಇಷ್ಟೆಲ್ಲ ಬೆನಿಫಿಟ್ಸು ಸಂಬಂಧಗಳನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ, ಹಣಕಾಸನ್ನು ಕೂಡ ಶ್ರೀಮಂತರಾಗೋಕ್ಕೂ ಸಪೋರ್ಟ್ ಮಾಡುತ್ತೆ, ಶ್ರೀಮಂತಿಕೆ ಬಂದ ಮೇಲೆ ಅದನ್ನು ಉಳಿಸ್ಕೊಳ್ಳೋದಕ್ಕೂ ಸಪೋರ್ಟ್ ಮಾಡುತ್ತೆ. ಸಿಂಪಲ್ಲಾಗಿ ಹೇಳೋದಾದರೆ ಆಧ್ಯಾತ್ಮ ಅನ್ನೋದು ಜನಗಳು ಅಂದರೆ ಜನಾಕರ್ಷಣೆಯನ್ನು ಜಾಸ್ತಿ ಮಾಡುತ್ತೆ, ಧನಾಕರ್ಷಣೆಯನ್ನು ಜಾಸ್ತಿ ಮಾಡುತ್ತೆ, ಆಮೇಲೆ ಧೈರ್ಯ ಜಾಸ್ತಿ ಮಾಡುತ್ತೆ. ಎಲ್ಲವೂ ಕೂಡ ಬೆಸ್ಟ್ ಬೆಸ್ಟ್ ಏನು ನಡಿಬೇಕು ಅವೆಲ್ಲವೂ ನಮ್ಮ ಜೀವನದಲ್ಲಿ ನಡೆಯೋಕ್ಕೆ ಸಂಬಂಧ, ಆರೋಗ್ಯ, ಶ್ರೀಮಂತಿಕೆ ಎಲ್ಲವನ್ನ ಕೂಡ ಬ್ಯಾಲೆನ್ಸ್ ಮಾಡೋದಕ್ಕೆ ಆಧ್ಯಾತ್ಮ ಬಹಳ ಸಪೋರ್ಟ್ ಮಾಡುತ್ತೆ. ಸೊ ಇಷ್ಟೆಲ್ಲ ಉಪಯೋಗ ಇದ್ಮೇಲೆ ಆಧ್ಯಾತ್ಮದಲ್ಲಿ ಇನ್ನು ಯಾಕೆ ತಡ ಮಾಡ್ತೀರಾ? ಆಧ್ಯಾತ್ಮ ನಿಮ್ಮ ಜೀವನದಲ್ಲಿ ಬೇಕಾ, ಬೇಕೇ ಬೇಕಾ ನಿರ್ಧಾರ ಮಾಡಿ ಆಧ್ಯಾತ್ಮದ ಹಾದಿಗೆ ಬನ್ನಿ. ಹಬ್ಬಗಳಿಗೆ ಎಷ್ಟೊಂದು ಖರ್ಚು ಮಾಡ್ತೀವಿ, ಬಟ್ಟೆಗಳಿಗೆ ಖರ್ಚು ಮಾಡ್ತೀವಿ, ಒಂದು ಟ್ರಿಪ್ಗಳಿಗೆ ಖರ್ಚು ಮಾಡ್ತೀವಿ, ಏನೇನಕ್ಕೂ ಖರ್ಚು ಮಾಡ್ತೀವಿ. ಆದರೆ ಕಲಿಕೆಗೆ ನಾವು ಜ್ಞಾನಕ್ಕೆ ಕೊಡುವಂತಹ ಹಣ ಅದು ಖರ್ಚಲ್ವೇ ಅಲ್ಲ, ಅದು ಒಂದು ಒಳ್ಳೆಯ ಬಂಡವಾಳ. ಓಕೆ, ನಮ್ಮ ಜೀವನಕ್ಕೆ ನಾವು ಹಾಕ್ಕೊಳ್ಳೋ ಬಂಡವಾಳ. ನಾನು ಹೇಳ್ತೀನಲ್ಲ, ನೆಮ್ಮದಿ ಎಲ್ಲಾದರೂ ಸಿಗುತ್ತೆ ಅಂದರೆ ಹೋಗಿ ಎಷ್ಟಾದ್ರು ದುಡ್ಡು ಕೊಟ್ಟು ತೊಗೊಂಡ್ಬಿಡ್ಬೋದು, ಬಟ್ ಸಿಗಲ್ಲ ಅದು. ನಮ್ಮ ಒಳಗಡೆ ಜರ್ನಿ ಮಾಡಬೇಕು, ಅದು ಜ್ಞಾನದಿಂದ ಮಾತ್ರ ಸಾಧ್ಯ. ಹಾಗಾಗಿ ಆಧ್ಯಾತ್ಮದ ಜರ್ನಿ, ಆಧ್ಯಾತ್ಮದ ಕಲಿಕೆಯಲ್ಲಿ ತೊಡಗಿಸ್ಕೊಳ್ಳಿ, ಆಧ್ಯಾತ್ಮದ ಫೀಲ್ಡಿಗೆ ಬನ್ನಿ. ನನ್ನ ಆಧ್ಯಾತ್ಮದ ಅನುಭವಗಳನ್ನು ಮುಂದೆ ಯಾವತ್ತಾದರೂ ಹೇಳ್ತೀನಿ, ವರ್ಕ್ಶಾಪಲ್ಲಂತೂ ಹೇಳ್ತೀನಿ, ಆನ್ಲೈನಲ್ಲಿ I mean ವೀಡಿಯೋಗಳಲ್ಲಿ ಯಾವಾಗ ಹೇಳ್ತೀನೋ ಗೊತ್ತಿಲ್ಲ. ತುಂಬ ತುಂಬ ತುಂಬಾ ಅದನ್ನು ಎಕ್ಸ್ಪ್ಲೇನ್ ಮಾಡಲಿಕ್ಕೂ ಕಷ್ಟ ಅನಿಸುತ್ತೆ, ಅಷ್ಟು ಬೆಸ್ಟ್ ಎಕ್ಸ್ಪೀರಿಯನ್ಸ್ಗಳು ನನಗೆ ಈ ಆಧ್ಯಾತ್ಮದ ಫೀಲ್ಡಲ್ಲಾಗಿದೆ. ಕೆಲವೊಂದು ನಂಬಕ್ಕೆ ಅಸಾಧ್ಯ ಅಂತ ಬೇರೆಯವ್ರಿಗೆ ಅನಿಸುತ್ತೆ. ಅದಕ್ಕೆ ನಾನು ವರ್ಕ್ಶಾಪಲ್ಲಿ ಯಾರು ಸ್ಪಿರಿಚುವಲ್ ಎಜುಕೇಷನ್ ತೊಗೊಂಡು ಈಗ ನೆಕ್ಸ್ಟ್ ನಾವು ಕೂಡ ದೀಕ್ಷೆಗಳನ್ನು ಕೊಡ್ತಾ ಇದ್ದೀವಿ. ಸೊ ಅದು ಆದಮೇಲೆ ಅವ್ರಿಗೆ ಗೊತ್ತಾಗುತ್ತೆ, ನಾನು ಗುರುಗಳ ಮೂಲಕ ಕೊಡಿಸ್ತಾ ಇದ್ದೀನಿ. ಸೊ ಅಲ್ಲಿಂದ ಅದು ಗೊತ್ತಾಗ್ತಾ ಹೋಗುತ್ತೆ. ಸೊ ಆಧ್ಯಾತ್ಮದ ಒಂದು ಹಾದಿಗೆ ಬನ್ನಿ, ನಿಮ್ಮ ಜೀವನ ಬ್ಯೂಟಿಫುಲ್ ಆಗಿರುತ್ತೆ. ಆ್ಯಂಡ್ ಹುಟ್ಟಿರೋದು ಯಾಕೆ, ಆ ಹುಟ್ಟಿನ ಇಡೀ ಜರ್ನಿಯನ್ನು ಬಹಳ ನೆಮ್ಮದಿಯಿಂದ ನೀವು ಲೈಫ್ನ ಲೀಡ್ ಮಾಡೋದಕ್ಕೆ ಆಧ್ಯಾತ್ಮ ಫೌಂಡೇಶನ್ ಆಗುತ್ತೆ. ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. ಆಲ್ರೆಡಿ ಆಧ್ಯಾತ್ಮದ ಹಾದಿಯಲ್ಲಿ ಯಾರೆಲ್ಲ ನಮ್ಮ ಕ್ಲಾಸ್ನ ಅಟೆಂಡ್ ಮಾಡ್ತಿದ್ದೀರಾ, ನೀವು ಈ ಜರ್ನಿಗೆ ಬಂದ ಮೇಲೆ ನಿಮ್ಮ ಜೀವನದಲ್ಲಿ ಸಿಕ್ಕಂತಹ ಸ್ಪಷ್ಟತೆಗಳನ್ನು ಕಮೆಂಟ್ ಮಾಡಿ. So thank you so much Girisha Shri Mevundi sir. ಇದು ಒಂದು ಸಕ್ಸಸ್ಗೆ ಮಾದರಿ, I mean ಸಕ್ಸಸ್ಗೆ ದಾರಿ ಅನ್ನೋ ಥರ ಈ ಬುಕ್ಕಲ್ಲಿ ಇರೋದು. ಯಶಸ್ವಿ ಬದುಕಿಗೆ ಮಾರ್ಗಸೂಚಿ ಅಂತ. ಯಶಸ್ಸು ಅಂದರೆ ಏನು ಅನ್ನೋದೇ ಈ ಬುಕ್ಕಲ್ಲಿ ಅರ್ಥ ಮಾಡಿಸಿರೋದು. ಇದನ್ನು ಹೊರಗಡೆಯಿಂದ ಓದ ತಕ್ಷಣ ಮೇ ಬಿ ನಾನು ಯಶಸ್ಸು ಅಂದರೆ ಎಲ್ಲರ ಮೈಂಡಲ್ಲೂ ಇರೋದು ದುಡ್ಡು, ದುಡ್ಡನ್ನು ಸಂಪಾದಿಸೋಕ್ಕೆ ದಾರಿ ಅಂತ ಅಲ್ಲ, ನಿಜವಾದ ಜೀವನದ ಯಶಸ್ಸನ್ನು ಸಂಪಾದಿಸೋಕ್ಕೆ ದಾರಿ ಅಂದರೆ ದುಡ್ಡು, ಆರೋಗ್ಯ, ಸಂಬಂಧ ಎಲ್ಲವನ್ನ ನಾವು ನಿಭಾಯಿಸೋದಕ್ಕೆ ಈ ಬುಕ್ ಬಹಳ ಸಪೋರ್ಟ್ ಮಾಡುತ್ತೆ ಅನಿಸುತ್ತೆ. Thank you so much sir, ಇಷ್ಟು ಬ್ಯೂಟಿಫುಲ್ ಬುಕ್ನ ಬರೆದಿರೋದಕ್ಕೆ. ಆ್ಯಂಡ್ ನಿಮಗೆಲ್ಲ ಏನು ಅನ್ನಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ. Thank you.